ನಮಸ್ಕಾರ ಸ್ನೇಹಿತರೆ, Easy to Connect ಗೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ.
ಸ್ನೇಹಿತರೆ, ಈಗಾಗಲೇ ನಮ್ಮ ಒಂದು ವಿಡಿಯೋದಲ್ಲಿ ಹೇಳಿದ್ವಿ, ದೇವಸ್ಥಾನದಲ್ಲಿ ಪ್ರಸಾದದ ರೂಪದಲ್ಲಿ ದೋಸೆಯನ್ನ ಕೊಡ್ತಾರೆ ಅಂತ. ಸ್ನೇಹಿತರೆ, ಈಗ ನಾನು ಹೇಳಲಿಕ್ಕೆ ಹೊರಟಿರ್ತಕ್ಕಂಥ ಈ ಒಂದು ದೇವಸ್ಥಾನದಲ್ಲಿ ಯಾವ ಪ್ರಸಾದವನ್ನ ಕೊಡ್ತಾರೆ ಅಂತ ನೀವು ಕೇಳಿದ್ರೆ ನಿಮಗೆ ತುಂಬಾ ಆಶ್ಚರ್ಯ ಆಗುತ್ತೆ. ಹಾಗಾದ್ರೆ ಇಲ್ಲಿ ಕೊಡ್ತಕ್ಕಂಥ ಪ್ರಸಾದ ಯಾವುದು ಮತ್ತು ಈ ದೇವಸ್ಥಾನ ಎಲ್ಲಿದೆ ಅಂತ ಹೇಳ್ತೇನೆ ಬನ್ನಿ. ಸ್ನೇಹಿತರೆ, ಈಗ ನೀವು ನೋಡ್ತಾ ಇರೋ ದೇವಸ್ಥಾನ ಬಂದು ವರದರಾಜನ್ ಪೆರುಮಾಳ್ ಅಂತ. ಇದನ್ನ ಹಸ್ತಗಿರಿ ದೇವಸ್ಥಾನ ಅಂತ ಕೂಡ ಕರೀತಾರೆ. ಇದು ಬಂದು ತಮಿಳುನಾಡಿನ ಕಾಂಚೀಪುರಂನ ಉಪನಗರದಲ್ಲಿ ಇದೆ. ಈ ದೇವಸ್ಥಾನ ವಿಷ್ಣು ದೇವನಿಗೆ ಸಮರ್ಪಿತವಾಗಿರ್ತಕ್ಕಂಥ ದೇವಸ್ಥಾನ. ಇದು ಅತಿ ಪುರಾತನವಾದ ದೇವಸ್ಥಾನ ಕೂಡ ಹೌದು. ಸ್ನೇಹಿತರೆ, ಈ ದೇವಸ್ಥಾನದಲ್ಲಿ ಕೊಡುವಂತಹ ಪ್ರಸಾದ ಬಂದು ಇಡ್ಲಿ. ಇದು ನೋಡೋದಕ್ಕೆ ವೃತ್ತಾಕಾರದಲ್ಲಿ ಇರೋದಿಲ್ಲ, ಇದು ಸಿಲಿಂಡ್ರಿಕಲ್ ರೂಪದಲ್ಲಿ ಇರುತ್ತೆ. ಈ ಇಡ್ಲಿಯ ವಿಶೇಷತೆ ಏನಪ್ಪಾ ಅಂತಂದ್ರೆ, ಇದರ ಒಂದು ಇಡ್ಲಿಯ ವೇಟ್ ಏನಿದೆಯಲ್ಲ ಅದು ಒಂದು ಒಂದೂವರೆ ಕೆ ಜಿ ಇರುತ್ತೆ. ಇದನ್ನ ಗರ್ಭಗುಡಿಯಲ್ಲಿ ಇಟ್ಟು ನೈವೇದ್ಯವನ್ನು ಮಾಡಿದ ಮೇಲೆ ಇದನ್ನ ಕಟ್ ಮಾಡಿಬಿಟ್ಟು ಭಕ್ತಾದಿಗಳಿಗೆ ಹಂಚಲಾಗುತ್ತೆ ಪ್ರಸಾದದ ರೂಪದಲ್ಲಿ. ಈ ಇಡ್ಲಿಯ ರುಚಿ ನಿಮಗೆ ಬೇರೆಲ್ಲೂ ಸಿಗುದಿಲ್ಲ. ಇದನ್ನ ಕಾಂಚೀಪುರಂ ಇಡ್ಲಿ ಅಂತ ಕೂಡ ಕರೀತಾರೆ. ಅಷ್ಟು ಫೇಮಸ್ ಆಗಿದೆ ಈ ಇಡ್ಲಿ. ಸ್ನೇಹಿತರೆ, ನೀವೇನಾದರೂ ಕಾಂಚೀಪುರಂ ಹೋದರೆ ತಪ್ಪದೆ ಈ ದೇವಸ್ಥಾನಕ್ಕೆ ಭೇಟಿ ನೀಡಿಬಿಟ್ಟು ಇಲ್ಲಿ ಕೊಡ್ತಕ್ಕಂಥ ಇಡ್ಲಿಯನ್ನ ಒಂದ್ಸತೆ ತಿಂದು ನೋಡಿ.
ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಲೈಕ್ ಆದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಹೊಸ ವಿಷಯಗಳೊಂದಿಗೆ ಭೇಟಿಯಾಗ್ತೀವಿ. ಅಲ್ಲಿವರೆಗೆ ನಮಸ್ಕಾರ.